ಅಲ್ಲಿ ನನಗೆ ಒಂದೇ ವಸ್ತುವನ್ನು ಇಟ್ಕೊಂಡು ಹೇಗೆ ಬೇರೆ ಬೇರೆ ಕವಿಗಳು ಬರೆದ್ರು ಅಂದ್ರೆ ನಾವು ಈಗ ಯಾಕೆ ಬರಿಬೇಕು, ಯಾಕೆ ಬರಿಬೇಕು ಅನ್ನೋ ಒಂದು ವಿಷಯದಲ್ಲಿ ನಾನು ಈ ಸಣ್ಣ ಒಂದು ಉದಾಹರಣೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೆ.ಎಸ್. ನರಸಿಂಹಸ್ವಾಮಿ ಅವರ ಒಂದು ಪದ್ಯ ಇದೆ. ಆ ಮಲ್ಲಿಗೆ ಅನ್ನುವ ಒಂದು ಪದವನ್ನು ಇಟ್ಕೊಂಡು ಬೇರೆ ಬೇರೆ ಕವಿಗಳು ಯಾವ ತರ ಬರಿತಾ ಹೋದ್ರು ಅಂತೇಳಿ ಒಂದು ಸಣ್ಣ ಒಂದು ಉದಾಹರಣೆ ಮೂಲಕ ಅವರು ಬರೀತಾರೆ. ನಿನ್ನ ನಗೆ ಮಲ್ಲಿಗೆಯ ಪರಿಮಳದ ಪಾತ್ರೆಯಲ್ಲಿ ಚೆಲ್ಲಿ ಸೂಸುವ ಅಮೃತ ನೀನೇನೆ. ನನ್ನ ಕನಸುಗಳೆಲ್ಲ ಕೈಗೊಳ್ಳುವ ಯಾತ್ರೆಯಲ್ಲಿ, ನನ್ನ ಕನಸುಗಳೆಲ್ಲ ಕೈಗೊಳ್ಳುವ ಯಾತ್ರೆಯಲ್ಲಿ ಸಿದ್ಧಿಸುವ ಧನ್ಯತೆಯು ನೀನೇನೆ. ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು ಚಂದ್ರಮುಖಿ ನೀನೆನಲು ತಪ್ಪೇನೆ. ಮಲ್ಲಿಗೆ ವಿಷಯದಲ್ಲಿ ಕೆ.ಎಸ್. ನರಸಿಂಹಸ್ವಾಮಿ ಅವರು ಬರೆದ್ರು, ನಿನ್ನ ನಗೆ ಮಲ್ಲಿಗೆ ಅಂದ್ರೆ ನಿನ್ನ ವ್ಯಕ್ತಿತ್ವದ ನಗೆಯ ಮಲ್ಲಿಗೆಯ ಮೂಲಕ ನನ್ನ ಬಾಳು ಬೆಳಕಾಯಿತು ಅಂತ ಬರೆದ್ರು. ಸೊ ಅದು ಒಂದೇ ಮಲ್ಲಿಗೆ ಸಾಕಿತ್ತು. ಆದ್ರೆ ಬೇರೆ ಬೇರೆ ಕವಿಗಳು ಆ ಮಲ್ಲಿಗೆಯನ್ನು ನೋಡಿದಾಗ ಇನ್ನೇನೋ ಬರೀತಾ ಹೋದ್ರು. ಅಂದ್ರೆ ನಾವ್ಯಾಕೆ ಬರಿಬೇಕು ಈ ಕಾಲಘಟ್ಟದಲ್ಲಿ ಅಂತ. ಅಂದ್ರೆ ಬೇಂದ್ರೆ 100 ವರ್ಷದ ಹಿಂದೆ ಒಂದು ಬೆಳಗು ಕವಿತೆಯನ್ನು ಬರೆದ್ರು, ಅದರ ನಂತರ ಬೆಳಗಿನ ಎಷ್ಟೋ ಕವಿತೆಗಳು ಬಂತು. ಆ ಒಂದು ಬೆಳಗು ನಮ್ಗೆ ಸಾಕಾಗುವುದಿಲ್ಲ, ನಮ್ಗೆ ವಿಭಿನ್ನತೆ ಬೇಕು. ಹಾಗಾಗಿ ಈ ಮಲ್ಲಿಗೆ ಇದರಲ್ಲಿ ಎಷ್ಟು ಕವಿತೆಗಳು ಬಂತು ಅಂತೇಳಿ ನಾನು ಎರಡು ಉದಾಹರಣೆಯನ್ನು ಇನ್ನೊಂದು ಕೊಡ್ತೇನೆ. ಚನ್ನವೀರ ಕಣವಿಯವರು ಈ ಮಲ್ಲಿಗೆಯನ್ನು ನೋಡಿದಾಗ ಒಂದು ಬರೆದ್ರು ಅವರು. ಚೆಲುವಾಗಿದೆ ಬನವೆಲ್ಲವೂ, ಗೆಲುವಾಗಿದೆ ಮನವು, ಉಸಿರು ಸಿರಿಗು ತಂಪೆರಚಿದೆ ನಿನ್ನೆದೆ ಪರಿಮಳವು. ಚೆಲುವಾಗಿದೆ ಬನವೆಲ್ಲವೂ, ಗೆಲುವಾಗಿದೆ ಮನವು, ಉಸಿರು ಸಿರಿಗು ತಂಪೆರಚಿದೆ ನಿನ್ನೆದೆ ಪರಿಮಳವು. ತಿಂಗಳ ತನಿ ಬೆಳಕಲಿ ಮೈದೊಳೆದಿಹ ಮನದನ್ನೇ, ಮಂಗಳವಿ ಮನೆಯಂಗಳ ಚೆಂಗಳವಿಯ ಚೆನ್ನೆ. ಬಾ ಮಲ್ಲಿಗೆ ಬಾ ಮೆಲ್ಲಗೆ, ನನ್ನ ನೆದೆ ಮೆಲ್ವಾಸಿಗೆ. ಇಳೆಗಿಳಿದಿದೆ ಬೆಳುದಿಂಗಳು ನಮ್ಮೊಲುಮೆಯ ಕರೆಗೆ. ಅವರು ವ್ಯಕ್ತಿತ್ವವನ್ನು ಮಲ್ಲಿಗೆ ಮಾಡಿದ್ರು, ಇವರು ನೀನೇ ಮಲ್ಲಿಗೆ ಅಂದ್ರು. ಎರಡು ಮಲ್ಲಿಗೆ ಬಂತು. ಇನ್ನೊಂದು ಒಂದು ಹಾಡನ್ನು ಹೇಳ್ತೇನೆ, ಇನ್ನೊಂದು ಮಲ್ಲಿಗೆ ವಿಷಯದಲ್ಲಿ. ವ್ಯಾಸರಾಯ ಬಳ್ಳಾಲ್ ಅಂತ ಕವಿ, ಅವರು ಒಂದು ಮಲ್ಲಿಗೆ ವಿಷಯದಲ್ಲಿ ಬರೆದ್ರು. ಇದೆರಡಕ್ಕಿಂತ ಭಿನ್ನ ಇತ್ತು. ಅಂದ್ರೆ ಒಂದೇ ವಸ್ತುವನ್ನು ಇಟ್ಟುಕೊಂಡು ಎಷ್ಟು ಕವಿಗಳು ಬೇರೆ ಬೇರೆ ತರ ವಸ್ತುಗಳನ್ನು ಬರೆದ್ರು, ನಮ್ಗೆ ಇನ್ನೂ ಅವಕಾಶ ಇದೆ ಅಂತ ಹೇಳಿ. ಹೆಕ್ಕಿದ್ದು ಮುತ್ತಾದರೆ ಉಳಿದದ್ದು ಸಾಗರ ಅಂತ ಹೇಳ್ತಾರೆ ದುಂಡಿರಾಜ್. ಹಾಗೆ ಅವರು ಹೇಳ್ತಾರೆ, ಅರಳಿ ನಿಂತರು ದೇವ ನೆರಳಿನಲ್ಲಿ ನಾನಿಲ್ಲ, ಪಸರಿಸುವ ಪರಿಮಳವ ಆಘ್ರಾಣಿಸುವರಿಲ್ಲ. ಅರಳಿ ನಿಂತರು ದೇವ ನೆರಳಿನಲ್ಲಿ ನಾನಿಲ್ಲ, ಪಸರಿಸುವ ಪರಿಮಳವ ಆಘ್ರಾಣಿಸುವರಿಲ್ಲ. ಏಕಿನಿತು ಕಾಡಿನಲ್ಲಿ ಮುನಿದು ನಿಲ್ಲಿಸಿದೆ, ಏಕಿನಿತು ಕಾಡಿನಲ್ಲಿ ಮುನಿದು ನಿಲ್ಲಿಸಿದೆ, ಯಾವ ಪಾಪಕ್ಕೆ ನನ್ನ ಇಂದು ಎಸೆದೆ. ಕಾಡು ಮಲ್ಲಿಗೆ ಒಂದು ಕಾಡಿನಲ್ಲಿ ನರಳುತ್ತಿದೆ, ಬಾಡು ಹೋಗುವ ಮುನ್ನ ಕೀಳುವವರ್ಯಾರೆಂದು. ಯಾವುದೋ ಕಾಡಿನಲ್ಲಿ ಒಂದು ಮಲ್ಲಿಗೆ ನರಳ್ತಾ ಇದೆ. ನಾನು ಯಾವುದೋ ಹೆಣ್ಣಿನ ಮುಡಿಗೆ ಅಥವಾ ದೇವರ ಪಾದಕ್ಕೆ ಸೇರಬೇಕಾಗಿತ್ತು, ಆದ್ರೆ ನನ್ನ ಅವಕಾಶ ಇಲ್ಲಿ ಕರಗಿ ಹೋಗ್ತಾ ಇದೆ ಅನ್ನೋದು. ಅಂದ್ರೆ ಒಂದು ವಸ್ತುವನ್ನು ಇಟ್ಕೊಂಡು ಎಷ್ಟು ಕವಿಗಳು ಬೇರೆ ಬೇರೆ ತರ ಬರೆದ್ರು. ಅಂದ್ರೆ ಭಾವಗೀತೆಗಳ ಕಾಲ ಅಥವಾ ಯಾವತ್ತು ಅದು ನಿಂತ ನೀರು ಅಂತ ಅಲ್ಲ, ನಾವು ಕೂಡ ಈಗ ಅದೇ ವಸ್ತುಗಳನ್ನು ಇಟ್ಕೊಂಡು ಕವಿತೆಗಳನ್ನು ರಚಿಸ್ತಾ ಹೋಗ್ಬೋದು ಅಂತ ನಾನು.